ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ I'm a 雨 marriages <laughs> <laughs> ಎಲ್ಲ ತತ್ಪಕ್ಕಳಿಗೆ ನಮಸ್ಕಾರ ಭಕ್ತ ಸಾಯಿ ಸೇವಾ ಸಮಿತಿ ಮೈಸೂರು ಡಿಸ್ಟ್ರಿಕ್ಟ್ನಿಂದ ನಾರಾಯಣ ಸೇವೆ ಅಂತ ನಾವು ಪ್ರತಿ ತಿಂಗಳು ಬೇರೆ ಬೇರೆ ಪ್ರದೇಶಗಳಲ್ಲಿ ಮಾಡ್ತಾ ಇದ್ದೀವಿ ಇಂದು ಈ ಮನೆಯಲ್ಲಿ ಜೆ ಪಿ ನಗರದಲ್ಲಿ ನಾರಾಯಣ ಸೇವೆಯನ್ನು ಮಾಡಿಕೊಂಡಿದ್ದೀವಿ ಎಲ್ಲ ಭಕ್ತಾದಿಗಳು ಈ ನಾರಾಯಣ ಸೇವೆ ಪಾಲ್ಗೊಂಡು ತಗೊಂಡು ಕರೆಗೆ ಮಾಡ್ತಾ ಇದ್ದ ಕೋರ್ತೀವಿ ಮುಂದಿನ ತಿಂಗಳು ಇದರಲ್ಲಿ ಫಸ್ಟ್ ಮೊದಲೇ ಶನಿವಾರ ಸಾಯಿ ಸೇವಾ ಕ್ಷೇತ್ರವರಲ್ಲಿ ಕೋರ್ಟ್ ಎದುರುಗಡೆಗೆ ಸಾಯಿ ಸೇವಾ ಕ್ಷೇತ್ರದಲ್ಲಿ ಮುಂದಿನ ತಿಂಗಳು ಅಲ್ಲಿ ಮಾಡ್ತಾರೆ ಮುತಾಲಿಕ್ ಕೆ ವಿ ಮುತಾಲಿಕ್ ಎಕ್ಸ್ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್